ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನನ್ನ ಎರಡೂವರೆ ವರ್ಷದ ಅವಧಿಯಲ್ಲಿ ಸುಮಾರು ಒಂದು ಸಾವಿರ ಕೋಟಿ ಅಧಿಕ ರುಗಳ ಅನುದಾನದ ಅಡಿಯಲ್ಲಿ ಕ್ಷೇತ್ರದ ಅಭಿವೃದ್ಧಿಗೆ ಒತ್ತು ನೀಡಲಾಗಿದೆ. ಜಗಳೂರು ತಾಲೂಕಿನ ಸೊಕ್ಕೆ ಗ್ರಾಮದಲ್ಲಿ ಎರಡು ಕೋಟಿ ಹತ್ತು ಲಕ್ಷ ರುಗಳಲ್ಲಿ ಚೆಕ್ ಡ್ಯಾಂ ನಿರ್ಮಾಣ ಕಾಮಗಾರಿ ಹಾಗೂ ತಾಲೂಕಿನ ಸಿದ್ದಯ್ಯನಕೋಟೆ ಗ್ರಾಮದಲ್ಲಿ ಎರಡೂವರೆ ಕೋಟಿ ರುಗಳಲ್ಲಿ ಬೃಹತ್ತಾದ ಚೆಕ್ ಡ್ಯಾಂ ನಿರ್ಮಾಣ ಹಾಗೂ ಐವತ್ತು ಲಕ್ಷ ರುಗಳಲ್ಲಿ ವಾಲ್ಮೀಕಿ ಸಮುದಾಯ ಭವನ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಶಾಸಕ ಬಿ ದೇವೇಂದ್ರಪ್ಪ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಒಂದು ವಾರ ಅಂದ್ರಲ್ಲ, ಎಲ್ಲಿಂದ ತರ್ತಿ? ಅವ್ರು ಬಿಟ್ಟರು ನಾನು ಬಿಡೋದಿಲ್ಲ ನಿಮ್ಮನ್ನು. ಅಲ್ಲಿಂದ ಎಳ್ಕೊಂಡ್ ಬರ್ತೀನಿ. ಸುಳ್ಳು ಯಾಕೆ ಹೇಳಿದೆ? ಮಾಡ್ಕೊಡಕ್ ಸಾಧ್ಯ ಆಗ್ತದ? ಆಗುತ್ತೇನ್ರಿ? ಒಂದು ವಾರ ಹೇಳಿದಾರೆ ಈಗ. ನನಗೆ ಅವೆಲ್ಲ ಮಾತಾಡಬಾರ್ದ್ರಿ, ನೀನು ಮನುಷ್ಯ. ಬಸಪ್ಪನವರು, ಎಂ ಬಸಪ್ಪ ಅವರು ದಳದ ಅಭ್ಯರ್ಥಿಯಾಗಿ ಆಯ್ ಅವರು ಇಲ್ಲಿ ಸ್ಪರ್ಧೆ ಮಾಡಿರ್ತಾರೆ. ಅವರ ಪರವಾಗಿ ನನಗೆ ನೆನಪಿದ್ದ ಹಾಗೆ ಮೊಟ್ಟ ಮೊದಲ ಬಾರಿಗೆ ಚುನಾವಣೆ ಮತಯಾಚನೆಗೆ ನಾನು ಬಂದಿದ್ದು ಸಿದ್ದಯ್ಯನ ಕೋಟೆಗೆ. ಎಲ್ಲಿ ಬಂದಿದ್ವಿ ಅಂದ್ರೆ ಸುಮಾರು ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು. ಇಲ್ಲೇ ಒಂದು ಸಣ್ಣದಾಗಿರ್ತಕ್ಕಂಥ ಮಣ್ಣಿನ ಮತ್ತು ಮರದ ತೀರುಗಳು ಇರ್ತಕ್ಕಂಥ ದೇವಸ್ಥಾನದಲ್ಲಿ ಎಲ್ಲ ಗ್ರಾಮಸ್ಥರನ್ನು ಸೇರಿಸಿಕೊಂಡು ತುಂಬಾ ದೊಡ್ಡ ದೊಡ್ಡ ಗುರುಗಳು ನನ್ನ ಜೊತೆಗಿದ್ರು. ಅವರ ಜೊತೆಯಲ್ಲಿ ನಾನು ಕಾಡಿನಾಗೆಲ್ಲ ಒಂದಿಷ್ಟು ಜಾಗ ಕೇಳಿಕೊಂಡು, ನನಗೆ ಬಲು ಹುಚ್ಚು, ನಮ್ಮ ನಾಯಕನ ಪರವಾಗಿ ಓಟ್ ಕೇಳೋದಕ್ಕೆ ನಾನು ಬರ್ತೀನಿ ಅಂತ ಹೇಳಿ ಯಾರೋ ಮೇಲೆ ತೊಡೆ ಮೇಲೆ ಕೂತ್ಕೊಂಡು ನಾನು ಬಂದು ಇದೇ ಆಂಜನೇಯ ದೇವಸ್ಥಾನದಲ್ಲಿ ಕೂತ್ಕೊಂಡು ಚುನಾವಣೆ ಮತಯಾಚನೆ ಮಾಡಿ ಹೋಗಿದ ನೆನಪು ಸುಮಾರು ನಲವತ್ತೈದು ವರ್ಷಗಳ ಕೆಳಗೆ ನಡೆದಂಥ ಘಟನೆ. ಅಲ್ಲಿ ನಾನು ಹೇಳಿದೆ ಭೂಮಿ ಪೂಜೆ ಮಾಡಬೇಕಾದ್ರೆ, ಮತ್ತೊಮ್ಮೆ ಇಲ್ಲಿ ಹೇಳ್ತಾ ಇದ್ದೀನಿ, ಆ ಒಬ್ಬ ವ್ಯಕ್ತಿಯ ಪರವಾಗಿ, ನನ್ನ ನಾಯಕನ ಪರವಾಗಿ ಮತಯಾಚನೆಗೆ ಬಂದಂಥವನು ನಲವತ್ತೈದು ವರ್ಷ ಆದ್ಮೇಲೆ ನಾನು ಶಾಸಕನಾಗಿ ಮೂರು ಕೋಟಿ ಅನುದಾನವನ್ನ ಈ ಗ್ರಾಮಕ್ಕೆ ಕೊಟ್ಟು ಒಂದು ವಾಲ್ಮೀಕಿ ಸಮುದಾಯ ಭವನ ಐವತ್ತು ಲಕ್ಷದ್ದು, ಎರಡೂವರೆ ಕೋಟಿ ಚೆಕ್ ಡ್ಯಾಮ್ ಭೂಮಿ ಪೂಜೆಗೆ ಇವತ್ತು ಬಂದಿದ್ದೀನಿ ಅಂದ್ರೆ ಇವರ ಆಂಜನೇಯ ಮತ್ತು ತಾಯಿ ದೊಣ್ಣೆ ಕೆಂಚಮ್ಮ ತಾಯಿ ಮತ್ತು ತಮ್ಮೆಲ್ಲರ ಅವರು ಕಾಣದ ಗುಡಿಯಲ್ಲಿ ಮೂರ್ತಿಗಳಾಗಿರುವಂತೆ ನೀವು ಮತದಾರ ದೇವರುಗಳು, ನಿಮ್ಮ ಆಶೀರ್ವಾದದಿಂದ ನಾನು ಶಾಸಕನಾಗಿ ಇಲ್ಲಿ ಬಂದು ಮಾತನಾಡೋ ಸಂದರ್ಭದಲ್ಲಿ ನಿಮ್ಮ ಊರಿನ ನೆನಪನ್ನ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದು ನಿಮ್ಮೆಲ್ಲರ ಆಶೀರ್ವಾದ. ಅದು ಸಿದ್ದರಾಮಯ್ಯವರ ಸರ್ಕಾರದಲ್ಲಿ ಬಡವರ ಸರ್ಕಾರ, ದೀನ ದಲಿತರ ಸರ್ಕಾರ, ಹಿಂದುಳಿದವರ ಸರ್ಕಾರ, ದೇವರಾಜು ಅರಸುರವರ ನಂತರ ಯಾರಾದರೂ ಒಬ್ಬ ನಾಯಕ ಇದ್ದಾರೆ ಅಂತ ಹೇಳಿದ್ರೆ ಅದು ಸಿದ್ದರಾಮಯ್ಯ. ಅದು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ. ಅವರು ಇವತ್ತು ಐದು ಗ್ಯಾರಂಟಿಗಳನ್ನ ಯಾವ ಒಬ್ಬ ಮಧ್ಯವರ್ತಿ ಇಲ್ಲದೆ ನೇರವಾಗಿ ಐದು ಗ್ಯಾರಂಟಿಗಳು ಇವತ್ತು ಕರ್ನಾಟಕ ರಾಜ್ಯದ ತುಂಬ ಕೊಡುವಂತ ಭಾಗ್ಯ ಅದು ಗ್ಯಾರಂಟಿ ಭಾಗ್ಯ. ಗ್ಯಾರಂಟಿ ಅಂದ್ರೆ ಕಾಯಂ ಅಂತ ಕೆಲಸ ಮಾಡುವಂತ ಸಿದ್ದರಾಮಯ್ಯವರು ಇಷ್ಟೆಲ್ಲ ಕೆಲಸ ಮಾಡಿ ಎರಡೂವರೆ ವರ್ಷದಲ್ಲಿ ಸರಿಸುಮಾರು ಒಂದು ಸಾವಿರ ಕೋಟಿಗಿಂತ ಹೆಚ್ಚು ಅನುದಾನವನ್ನು ಕೊಟ್ಟು ಇತಿಹಾಸದಲ್ಲಿ ಆಗದಿರಂತ ಕೆಲಸ ಇಲ್ಲಿ ಮಾಧ್ಯಮದಲ್ಲಿರಿ. ಇದು ಏನಾದರೂ ನಾನು ಸುಮ್ಮನೆ ಅನಗತ್ಯವಾಗಿ ಮೈಕ್ ಸಿಕ್ಕಿದೆ ನೀವು ಕೇಳ್ತಾ ಇದ್ರಿ ಅಂತ ನಾನು ಏನಾದರೂ ಹೇಳಿದ್ರೆ ನೀವು ನೇರ ಪ್ರಶ್ನೆ ಮಾಡಬಹುದು ಅಂತ ಕೆಲಸಗಳು ಇವತ್ತು ನಡೀತಾ ಇದ್ದಾವೆ. ಈ ಊರಿಗೆ ಐವತ್ತು ಲಕ್ಷ ಸಿ ಸಿ ರಸ್ತೆ ಕೆಲಸವನ್ನು ನಾವು ಮಾಡಿಸಿ ಈಗ ಮೂರು ಕೋಟಿಯಲ್ಲಿ ಇವತ್ತು ಭೂಮಿ ಪೂಜೆಯನ್ನ ಮಾಡ್ತಾರೆ. ಅಲ್ಲಿಂದ ಬರಬೇಕಾದ್ರೆ ನಮ್ಮ ಸಹೋದರಿಯರು ಖಾಲಿ ಕೊಡವನ್ನ ಆ, ಪ್ರದರ್ಶನ ಮಾಡಿ, ನಾನು ಅವ್ರು ತಪ್ಪು ಅಂತ ಹೇಳ್ತಿಲ್ಲ, ಖುಷಿ ಪಡ್ತೀನಿ. ಆದ್ರೆ ಒಂದೇನಂದ್ರೆ, ನಾವು ನಿಮ್ಮೂರಿಗೆ ಬಂದು ನಿಮ್ಮ ಕೈಯ ಸಿಕ್ಕಾಗ ಕೇಳಿದ್ರೆ ಅದು ನಿಮ್ಮ ಬೇಡಿಕೆ ಇಡೋಲ್ಲ. ನೀವು ಬರಬೇಕು. ನಾವೇನಾದ್ರೂ ಜನಪ್ರತಿನಿಧಿಗಳು, ಅಧಿಕಾರಿಗಳು ನಿಮ್ಮ ಮಾತು ಕೇಳ್ತಾ ಇದ್ರೆ ಬಂದು ಸಂಬಂಧಪಟ್ಟ ಇಲಾಖೆ, ಸಂಬಂಧಪಟ್ಟ ಶಾಸಕರ ಮನೆ ಮುಂದೆ ಧರಣಿ ಮಾಡ್ಬೇಕಂತ ನಾನೇ ಹೇಳ್ತೀನಿ. ಹಾಗಾಗಿ ಇಂಥ ಸಂದರ್ಭಕ್ಕೆ ಬಂದಾಗ ನಮ್ಮನ್ನ ಸುಮ್ಮನೆ ಹಂಗೆ ಕಳಿಸಬಾರದು. ಪರಿಕೆ ತಗೊಂಡು ಪರಿಕೆ ಪೂಜೆ ಮಾಡಬೇಕು.